ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನನ್ನ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬರ್ತಾಯಿದೆ. ದಾಸವಾಳ ಆಗಿರ್ಬೋದು, ಮಲ್ಲಿಗೆ ಹೂವು ಆಗಿರ್ಬೋದು, ಮತ್ತು ಸೇವಂತಿಗೆ, ಯಾವುದೇ ಒಂದು ಹೂವಾಗಿದ್ರೂ ಅಷ್ಟೇ ತುಂಬ ಚೆನ್ನಾಗಿ ಹೂವೆಲ್ಲ ಬರ್ತಾಯಿದೆ. ಇಷ್ಟು ಚೆನ್ನಾಗಿ ಹೂ ಬರೋದಕ್ಕೆ ನಾನು ಯಾವ ಫರ್ಟಿಲೈಸರ್ನ ಕೊಡ್ತೀನಿ ಮತ್ತು ಯಾವ ಗೊಬ್ಬರನ ಕೊಡ್ತೀನಿ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅವ್ರ ಕಡೆ ಸ್ವಲ್ಪ ಎಲ್ಲ ಮಳೆ ಇವಾಗ ಕಡಿಮೆ ಆಗಿದೆ. ಹಾಗಾಗಿ ಇವತ್ತು ನಾನೊಂದು ಫರ್ಟಿಲೈಸರ್ನ ಕೊಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ನಾನು 4 ವಸ್ತುನ ಬಳಸಿ ನಾನು ಒಂದು ಫರ್ಟಿಲೈಸರ್ನ ರೆಡಿ ಮಾಡ್ತಾ ಇದ್ದೀನಿ. 4 ವಸ್ತು ಯಾವ್ದ್ಯಾವುದು ಅಂತ ನೋಡೋಣ ಬನ್ನಿ. ಕಪ್ಪು ದ್ರಾಕ್ಷಿನ ಜ್ಯೂಸ್ ಮಾಡಿದ್ದು, ಅದು ಸೋಸೆ ಆದಮೇಲೆ ವೇಸ್ಟ್ ಎಲ್ಲ ಬರುತ್ತಲ್ಲ, ಅದೆಲ್ಲ ಹಾಗೆ ಇತ್ತು. ನಾನು ಅದನ್ನು ಸ್ವಲ್ಪ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಿದ್ದೆ. ಯಾಕೆಂದರೆ ಈ ಲಿಕ್ವಿಡು ನಾನು ಮುಂಚೆನೇ ಕೊಡಬೇಕಾಗಿತ್ತು, ತುಂಬ ಮಳೆ ಇದ್ದಿದ್ದ ಕಾರಣ ಅದಕ್ಕಾಗಿರಲಿಲ್ಲ. ಇವಾಗ ಸ್ವಲ್ಪ ಮಳೆ ಎಲ್ಲ ಕಡಿಮೆ ಆಗಿದೆ. ಅಂದರೆ ಕಂಟಿನ್ಯೂಸ್ ಒಂದು ವಾರದಿಂದ ಮಳೆ ಬಂದು ಇವಾಗ ಗಿಡದಲ್ಲಿ ಯಾವುದೇ ರೀತಿ ಗೊಬ್ಬರಿನ ಅಂಶ ಯಾವುದೂ ಇರೋದಿಲ್ಲ. ಹಾಗಾಗಿ ಇವತ್ತೊಂದು ಲಿಕ್ವಿಡ್ನ ರೆಡಿ ಮಾಡಿ ಗಿಡಗಳಿಗೆ ಕೊಡೋಣ ಅಂತ ನಾನು ರೆಡಿ ಮಾಡ್ತಾ ಇದ್ದೀನಿ. ಆವಾಗಲೇ ತೋರಿಸಿದ್ದು ಇದು ಕಪ್ಪು ದ್ರಾಕ್ಷಿದು ವೇಸ್ಟ್ ಬರುತ್ತಲ್ಲ ಜ್ಯೂಸ್ ಸೋಸಾದ್ಮೇಲೆ ಅದು, ಮತ್ತು ಇನ್ನು ಇದು ಬಾಳೆಹಣ್ಣಿನ ಸಿಪ್ಪೆ, ಇದನ್ನು ಅಷ್ಟೇ ನಾನು ಕಲೆಕ್ಟ್ ಮಾಡಿ ಇಟ್ಟಿದ್ದೆ. ಇದನ್ನು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಅದನ್ನು ಎಲ್ಲ ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ ನೋಡಿ. ಈ ಬಾಳೆಹಣ್ಣಿನ ಸಿಪ್ಪೆನ ಗಿಡಗಳಿಗೆ ಬಳಸೋದ್ರಿಂದ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತು ಈ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ರಂಜಕ ಇಂತಹ ಪೋಷಕಾಂಶಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ನಾನು ಈ ಗಿಡಗಳಿಗೆ ಈ ಬಾಳೆಹಣ್ಣಿನ ಸಿಪ್ಪೆನ ಬಳಸ್ತಾ ಇದ್ದೀನಿ. ಈ ಬಾಳೆಹಣ್ಣಿನ ಸಿಪ್ಪೆನ ನಾವು ಗಿಡಗಳಿಗೆ ಈ ರೀತಿ ಎಲ್ಲ ಬಳಸೋದ್ರಿಂದ ಗೊಬ್ಬರದ ಖರ್ಚು ಸಹ ಕಡಿಮೆ ಆಗುತ್ತೆ. ಯಾಕೆಂದರೆ ನಾವು ಹೆಚ್ಚು ಗೊಬ್ಬರ ತರೋಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಹೆಚ್ಚಾಗಿ ಗೊಬ್ಬರದ ಅಂಶ ಈ ಬಾಳೆಹಣ್ಣಿನ ಸಿಪ್ಪೆಲೇ ಹೆಚ್ಚಾಗಿರುತ್ತೆ. ಬಾಳೆಹಣ್ಣಿನ ಸಿಪ್ಪೆನ ಹಂಗೆ ನೀರಲ್ಲಿ ನೆನೆಸ್ಬಿಟ್ಟು ಅದನ್ನು ಸಹ ನೀವು ಕೊಡ್ಬೋದು, ಇಲ್ಲಾಂದರೆ ಈ ಥರ ರುಬ್ಬಿನೂ ಸಹ ಕೊಡ್ಬೋದು. ಅಂದರೆ ನಾನು ರುಬ್ಬಿನೇ ಹೆಚ್ಚಾಗಿ ಕೊಡೋದು. ಯಾಕೆ ಅಂದರೆ ನಾವು ನೀರಲ್ಲಿ ನೆನೆಸಿದಾಗ ಸ್ವಲ್ಪ ಅದರಲ್ಲಿರೋವಂಥ ಸತ್ವ ಮಾತ್ರ ಬಿಟ್ಕೊಳ್ಳುತ್ತೆ, ಈ ಸಿಪ್ಪೆ ಎಲ್ಲ ಹಾಗೆ ಇರುತ್ತೆ. ಅದ್ರ ಬದಲಿಗೆ ನಾವು ಈ ಥರ ಗ್ರೈಂಡ್ ಮಾಡಿ ನಾವು ಹಾಕೋದ್ರಿಂದ ಅದರಲ್ಲಿ ತುಂಬ ಚೆನ್ನಾಗಿ ಗ್ರೋತು ಆಗುತ್ತೆ ಗಿಡಗಳು. ಹಾಗಾಗಿ ನಾನು ಹೆಚ್ಚಾಗಿ ಇದೇ ರೀತಿನೇ ರುಬ್ಬಿನೇ ನಾನು ಹಾಕೋದು. ನೋಡಿ, ಇವಾಗ ಅದೆಲ್ಲನೂ ರುಬ್ಬಿದ್ದಾಯಿತು. ಇನ್ನು ಇದ್ರ ಜೊತೆಗೆ ನಾನು ಸ್ವಲ್ಪ ಒಂದೆರಡು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಈ ಆಲೂಗೆಡ್ಡೆ ಸ್ವಲ್ಪ ಕೊಳ್ತೋದಂಗಾಗಿತ್ತು, ಹಾಗಾಗಿ ಅದನ್ನು 2 ತಗೊಂಡಿದ್ದೀನಿ. ಆಲೂಗೆಡ್ಡೆನ ಗಿಡಗಳಿಗೆ ಬಳಸೋದ್ರಿಂದ ತುಂಬಾ ಒಳ್ಳೆಯದು. ಇದರಲ್ಲಿ ಹೆಚ್ಚಾಗಿ ಪೋಷಕಾಂಶ ಮತ್ತು ಕಬ್ಬಿಣಾಂಶ ಹೆಚ್ಚಾಗಿರೋದ್ರಿಂದ ಗಿಡಗಳಿಗೆ ಒಳ್ಳೆ ಎನರ್ಜಿ ಸಿಕ್ದಂಗೂ ಸಹ ಆಗುತ್ತೆ. ಈ ಆಲೂಗೆಡ್ಡೆಯಲ್ಲಿ ಪೊಟ್ಯಾಷಿಯಂ, ಕ್ಯಾಲ್ಶಿಯಂ ಮತ್ತು ಕಬ್ಬಿಣಾಂಶ, ರಂಜಕ, ಸಲ್ಫರ್ ಇದೆಲ್ಲ ಹೆಚ್ಚಾಗಿರುತ್ತೆ. ನೋಡಿ, ಆ 2 ಆಲೂಗೆಡ್ಡೆನ ನಾನು ತುರಿದ್ಬಿಟ್ಟು ರುಬ್ತಾ ಇದ್ದೀನಿ. ಅಂದರೆ ನೀವು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಸಹ ರುಬ್ಬೋದು. ಕಟ್ ಮಾಡಿದ್ರೆ ಅದು ಚೆನ್ನಾಗಿ ರುಬ್ಬೋದಕ್ಕೆಲ್ಲ ಆಗೋದಿಲ್ಲ. ಹಂಗಾಗಿ ಈ ಥರ ತುರ್ಕೊಂಡ್ರೆ ಅದು ನೀಟಾಗಿ ರುಬ್ಕೋಬೋದು. ಹಂಗಾಗಿ ನಾನು ಅದನ್ನು ಸಹ ರುಬ್ಬಿ ನೋಡಿ, ಇವಾಗ ಅದು ಬಾಳೆಹಣ್ಣಿನ ಸಿಪ್ಪೆ ಎಲ್ಲ ರುಬ್ಬಿ ಇಟ್ಟಿದ್ನಲ್ಲ, ಅದರೊಳಗೆ ಈ ಆಲೂಗೆಡ್ಡೆ ರುಬ್ಬಿದ್ದೆಲ್ಲನೂ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು 2 ಪ್ಯಾಕೆಟು ಬ್ರೂ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಅಂದರೆ ಇದು 2-2 ರೂಪಾಯಿದು ನಾನು 2 ಪ್ಯಾಕ್ ತೊಗೊಂಡಿದ್ದೀನಿ. ಯಾಕೆಂದರೆ ನನ್ನ ಗಾರ್ಡನಲ್ಲಿ ಹೆಚ್ಚು ಗಿಡಗಳು ಇರೋದ್ರಿಂದ ನಾನು 2 ಪ್ಯಾಕ್ನ ತೊಗೊಂಡಿದ್ದೀನಿ.
ಇದರಲ್ಲಿ ಆ 2 ಪ್ಯಾಕು ಬ್ರೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ನೀವು ಇದನ್ನು ಎಲ್ಲ ಗಿಡಗಳಿಗೂ ಕೊಟ್ಕೋಬೋದು ಈ ಲಿಕ್ವಿಡ್ನ, ಒಂದೇ ಗಿಡ ಅಂತ ಏನೂ ಇಲ್ಲ. ಅದರಲ್ಲೂ 15 ದಿವಸಕ್ಕೊಮ್ಮೆ ಕೊಟ್ಟರು ಸಾಕು. ಯಾಕೆಂದರೆ ಇವಾಗ ಕಂಟಿನ್ಯೂಸ್ ಆಗಿ ನಮ್ಮೂರಲ್ಲಿ ಒಂದು ವಾರ ಮಳೆ ಇದ್ದಿದ್ದ ಕಾರಣ ಗಿಡಗಳಿಗೆ ಯಾವುದೇ ರೀತಿ ಶಕ್ತಿ ಇರೋದಿಲ್ಲ. ಯಾಕೆಂದರೆ ಅದು ಕಂಟಿನ್ಯೂಸ್ ಮಳೆ ಬಿದ್ದಿದ್ದ ಕಾರಣ ಯಾವುದೇ ರೀತಿ ಅದರಲ್ಲಿ ಗೊಬ್ಬರ ಅನ್ನೋದು ಏನೂ ಇರೋದಿಲ್ಲ, ಎಲ್ಲ ಮಳೆ ನೀರಿಗೆ ಹೊರಟೋಗಿರುತ್ತೆ. ಹಂಗಾಗಿ ನಾನು ಸ್ವಲ್ಪ ಕಾಫಿ ಪೌಡ್ರನ್ನ ಜಾಸ್ತಿನೇ ಬಳಸಿದ್ದೀನಿ. ಈ ಕಾಫಿ ಪೌಡ್ರನ್ನ ನಾವು ಗಿಡಗಳಿಗೆ ಬಳಸೋದ್ರಿಂದ ಒಳ್ಳೆ ಪೋಷಕಾಂಶನೂ ಸಹ ಒದಗಿಸುತ್ತೆ. ಹಾಗೆ ಯಾವುದೇ ರೀತಿ ಗಿಡಗಳ ಹತ್ರ ಕೀಟಗಳೂ ಸಹ ಬರದೇ ಇರೋ ರೀತಿ ತಡೆಯೋಷ್ಟು ಶಕ್ತಿ ಇರುತ್ತೆ ಈ ಕಾಫಿ ಪೌಡ್ರಿಗೆ. ಯಾಕೆಂದರೆ ಈ ಕೀಟಗಳಿಗೆ ಈ ಕಾಫಿ ಪೌಡ್ರು ವಾಸನೆ ಅಂದ್ರೇ ಆಗೋದಿಲ್ಲ. ಹಂಗಾಗಿ ಈ ಕಾಫಿ ಪೌಡ್ರನ್ನ ನಾವು ಬಳಸೋದ್ರಿಂದ ಯಾವುದೇ ರೀತಿ ಕೀಟಗಳು ಸಹ ಗಿಡದ ಹತ್ರ ಸುಳಿಯೋದೇ ಇಲ್ಲ. ಅದರಲ್ಲೂ ನಾವು ಮಣ್ಣಿಗೆ ಈ ಕಾಫಿ ಪೌಡ್ರನ್ನ ಸೇರಿಸೋದ್ರಿಂದ ಮಣ್ಣಿನ ಫಲವತ್ತತೆಯೂ ಸಹ ಹೆಚ್ಚಾಗುತ್ತೆ ಮತ್ತು ಗಿಡಗಳು ತುಂಬ ಚೆನ್ನಾಗಿ ಗ್ರೋತು ಸಹ ಆಗುತ್ತೆ. ಅಕ್ಕಿ ಬೇಳೆ ತೊಳೆದಿದ್ದ ನೀರೆಲ್ಲನೂ ನಾನು ಸ್ಟೋರ್ ಮಾಡಿ ಇಟ್ಟಿದ್ದೆ ನೋಡಿ ಒಂದು ದೊಡ್ಡ ಬಕೆಟಲ್ಲಿ. ಅದರಲ್ಲಿರೋವಂಥ ಸತ್ವ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡು ಒಂಥರ ಪರ್ಮೆಂಟೇಷನ್ ಆದ ರೀತಿಲಿ ಆಗಿದೆ ನೋಡಿ ಅದು. ಅಂದರೆ ಯಾಕೆ ಈ ಥರ ಆಗಿದೆ ಅಂದರೆ ನಾನು ಕಂಟಿನ್ಯೂಸ್ ಮಳೆ ಬರ್ತಾ ಇರೋ ಕಾರಣ ನಾನು ಏನೂ ಲಿಕ್ವಿಡ್ ಕೊಡೋಕ್ಕಾಗಿರಲಿಲ್ಲ ಗಿಡಗಳಿಗೆ. ಹಾಗಾಗಿ ಅದೆಲ್ಲನೂ ನಾನು ಸ್ಟೋರ್ ಮಾಡಿ ಇಟ್ಟಿದ್ದೆ. ಇವಾಗ ನಾನು ಆ ರುಬ್ಬೆಲ್ಲ ಇಟ್ಕೊಂಡಿದ್ನಲ್ಲ, ಆಲೂಗೆಡ್ಡೆ ಮತ್ತು ಬಾಳೆಹಣ್ಣಿನ ಸಿಪ್ಪೆ ಮತ್ತು ಅದು ದ್ರಾಕ್ಷಿದು ಸಿಪ್ಪೆ ಅದೆಲ್ಲ ಇತ್ತಲ್ಲ, ಅದ್ರ ಜೊತೆಗೆ ಇವಾಗ ನಾನು ನೋಡಿ ಇದು ಅಕ್ಕಿ ತೊಳೆದಿದ್ದು ನೀರನ್ನು ಸಹ 2 ಜಗ್ಗಷ್ಟು ಹಾಕೋತೀನಿ. ಮತ್ತು ಸ್ವಲ್ಪ ಪ್ಲೈನ್ ವಾಟ್ರನ್ನು ತೊಗೊಂಡಿದ್ದೀನಿ. ಆ ಪ್ಲೈನ್ ನೀರಿಗೆ ನೋಡಿ ಇದು 2 ಜಗ್ಗ ಹಾಕಿದ್ದೀನಿ. ಈ 2 ಜಗ್ಗ ಹಾಕ್ಬಿಟ್ಟು ಮತ್ತೆ ನಾವು ಇವಾಗ ಅದು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು 1 ಜಗ್ಗ ಹಾಕ್ತೀನಿ. ಏಕೆಂದರೆ ನನಗೆ ಗಿಡಗಳು ಜಾಸ್ತಿ ಇರೋದ್ರಿಂದ ನಾನು ಇದು ಒಂದೊಂದು ಜಗ್ಗ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಾಕ್ಕೊತೀನಿ. ಅಂದರೆ ನೀವು ಎಲ್ಲ ಗಿಡಗಳಿಗೂ ಹಾಕೋಬೋದು, ಒಂದೇ ಗಿಡ ಅಂತ ಏನಿಲ್ಲ. ಈಗ ನಮ್ಮ ಗಾರ್ಡನಲ್ಲಿ ತರಕಾರಿ ಗಿಡ, ಹೂವಿನ ಗಿಡ, ಯಾವುದೇ ಒಂದು ಪ್ರತಿಯೊಂದು ಗಿಡಕ್ಕೂ ಸಹ ಕೊಟ್ಕೋಬೋದು. ನೋಡಿ ನಾನು ಒಂದು ಅರ್ಧ ಜಗ್ಗಷ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಗಿಡಗಳಿಗೆ ನಾವು ಈ ರೀತಿ ಒಳ್ಳೆ ಲಿಕ್ವಿಡ್ ಎಲ್ಲ ರೆಡಿ ಮಾಡಿ ಕೊಡ್ತು ಅಂದರೆ ಗಿಡದಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಅದರಲ್ಲಿ ಹೆಚ್ಚಾಗಿ ಹೂವು, ತರಕಾರಿ ಇದೆಲ್ಲ ತುಂಬ ಚೆನ್ನಾಗೂ ಸಹ ಬರುತ್ತೆ. ನಿಮಗೆ ಅಕ್ಕಿ ಬೇಳೆ ತೊಳೆದಿದ್ದ ನೀರು ನಿಮ್ಮ ಹತ್ರ ಸ್ಟಾಕ್ ಇಲ್ಲ ಅಂದರೆ ನೀವು ಬರೀ ಪ್ಲೈನ್ ನೀರಲ್ಲಿ ನೀವು ಮಿಕ್ಸ್ ಮಾಡಿನೂ ಸಹ ಕೊಡ್ಬೋದು. ಅಂದರೆ ನನ್ನ ಹತ್ರ ಅಕ್ಕಿ ಬೇಳೆ ತೊಳೆದಿದ್ದ ನೀರು ನಾನು ಸ್ಟೋರ್ ಮಾಡಿ ಇಟ್ಟಿದ್ನಲ್ಲ, ಹಾಗಾಗಿ ನಾನು ಅದನ್ನು ಸಹ ಮಿಕ್ಸ್ ಮಾಡಿಕೊಂಡೆ. ಇನ್ನು ಸುಮ್ಮನೆ ಅದು ಇತ್ತು ಅಂದರೆ ಅದು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ನಾನು ಅದನ್ನು ಮಿಕ್ಸ್ ಮಾಡಿಕೊಟ್ಟಿದ್ದೀನಿ. ಅದ್ರ ಜೊತೆ ನೀವು ಮಿಕ್ಸ್ ಮಾಡಲೇಬೇಕು ಅಂತ ಏನೂ ಇಲ್ಲ, ಇದ್ದರೆ ನೀವು ಮಿಕ್ಸ್ ಮಾಡಿ, ಇಲ್ಲ ಅಂದರೆ ಪ್ಲೈನ್ ನೀರಲ್ಲೇ ಮಿಕ್ಸ್ ಮಾಡಿನೂ ಸಹ ಕೊಡ್ಬೋದು. ನೋಡಿ ನಾನು ಎಲ್ಲ ಗಿಡಗಳಿಗೂ ಸಹ ಕೊಡ್ತಾ ಇದ್ದೀನಿ. ಅಂದರೆ ಇವು ದಾಸವಾಳ ಮೊಗ್ಗು ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಬಂದಿದೆ. ಅದು ಅಂದರೆ ನಾಳೆ ಅರಳೋದಕ್ಕೆ ರೆಡಿಯಾಗಿದೆ. ಇನ್ನು ಸ್ವಲ್ಪ ಮಳೆಯೆಲ್ಲ ಕಡಿಮೆ ಆಗಿರೋದಕ್ಕೆ ನೋಡಿ ಎಲ್ಲ ಬತ್ತೋದಂಗಾಗಿದೆ ಗಿಡಗಳು. ಇದು ಮರ್ಗ ಅಂದರೆ ಒಂದೇ ಒಂದು ಕಡ್ಡಿ ಇಟ್ಟಿದೆ, ಅದೂ ಸಹ ಚೆನ್ನಾಗಿ ಬಂದಿತ್ತು. ಅಂದರೆ ತುಂಬ ಬಿಸಿಲು ಬಂದಿದೆ ಇವತ್ತು, ಮಳೆ ಇಲ್ಲ, ಹಂಗಾಗಿ ನೋಡಿ ಎಲ್ಲ ಬತ್ತೋದಂಗಾಗಿದೆ. ಇನ್ನೇನು ಮಳೆ ಬೇರೆ ಇಲ್ವಲ್ಲ, ಲಿಕ್ವಿಡ್ ಹೆಂಗೂ ಕೊಡೋಣ ಅಂತ ಅಂದ್ಬಿಟ್ಟು ಇವತ್ತು ಆ ಲಿಕ್ವಿಡ್ ಎಲ್ಲನೂ ಕೊಡ್ತಾಯಿದ್ದೀನಿ. ಈ ರೀತಿ ಲಿಕ್ವಿಡ್ ಎಲ್ಲ ಕೊಡೋವಾಗ ಸ್ವಲ್ಪ ಆದಷ್ಟು ನೀವು ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿಬಿಟ್ಟೇ ಕೊಡಿ. ಯಾಕೆಂದರೆ ಅದು ತುಂಬ ಡ್ರೈ ಆಗಿರುತ್ತೆ. ನಾನು ಅದು ಮಣ್ಣು ಲೂಸ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಅದು ಫುಲ್ಲು ಒಣಗೋಗ್ಬಿಟ್ಟಿದೆ.
ಇವತ್ತು ಸ್ವಲ್ಪ ಲಿಕ್ವಿಡ್ ಕೊಟ್ಬಿಟ್ಟು ನಾಳೆ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿದ್ರಾಗುತ್ತೆ ಅಂದ್ಬಿಟ್ಟು ನಾನು ಇವತ್ತು ಲಿಕ್ವಿಡ್ನ ಕೊಡ್ತಾ ಇದ್ದೀನಿ. ನಿಮ್ಮ ಪಾಟಲ್ಲಿ ಸ್ವಲ್ಪ ತೇವಾಂಶ ಇತ್ತು ಅಂದರೆ ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟೇ ನೀವು ಲಿಕ್ವಿಡ್ ಎಲ್ಲನೂ ಕೊಟ್ಟರೆ ಒಳ್ಳೆಯದು. ನೋಡಿ, ಈ ಲಿಕ್ವಿಡ್ನ ನಾನು ನನ್ನ ಗಾರ್ಡನಲ್ಲಿರುವಂತಹ ಎಲ್ಲ ಗಿಡಗಳಿಗೂ ಕೊಡ್ತಾ ಇದ್ದೀನಿ. ಮಲ್ಲಿಗೆ ಮತ್ತು ಸೇವಂತಿಗೆ, ದಾಸವಾಳ ಮತ್ತು ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳು ಎಲ್ಲ ಪ್ರತಿಯೊಂದು ಗಿಡಗಳಿಗೂ ಸಹ ಕೊಡ್ತಾ ಇದ್ದೀನಿ. ಅದರಲ್ಲೂ ನೋಡಿ, ನನ್ನ ಗಾರ್ಡನಲ್ಲಿ ಮಲ್ಲಿಗೆ ಹೂವಂತೂ ನಿಲ್ತಾನೆ ಇಲ್ಲ, ಇನ್ನೂ ಹೂವು ಬಿಡ್ತಾನೆ ಇದೆ. ಯಾಕೆಂದರೆ ನಾವು ಈ ಥರ ಎಲ್ಲ ಒಂದು ಲಿಕ್ವಿಡ್ನ ಕೊಡ್ತಾ ಇತ್ತು ಅಂದರೆ ತುಂಬ ಚೆನ್ನಾಗಿ ಹೂವು ಸಹ ಬರುತ್ತೆ. ಇನ್ನು ಇದು ಸೇವಂತಿಗೆ, ಇವಾಗಿನ್ನ ಇನ್ನೊಂದು ಗಿಡದಲ್ಲಿ ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದೆ. ಇದು ವೈಟ್ ಸೇವಂತಿಗೆ ಇವಾಗ ಹೂವು ಇದೆಯಲ್ಲ ನನ್ನ ಗಾರ್ಡನಲ್ಲಿ, ಅದೇ ಥರದ್ದು ಇನ್ನೊಂದು ಗಿಡದಲ್ಲೂ ಸಹ ಸ್ಟಾರ್ಟ್ ಆಗಿದೆ. ಇನ್ನು ಮಳ್ಳೆ ಹೂವಿನ ಗಿಡ ಅದೂ ಅಷ್ಟೇ, ಮಳ್ಳೆ ಹೂವು ಅಂತೂ ಕಂಟಿನ್ಯೂಸ್ ಹೂವು ಬರ್ತಾನೆ ಇರುತ್ತೆ, ಅದಂತೂ ಸ್ಟಾಪ್ ಆಗೋದಿಲ್ಲ. ಅಂದರೆ ವರ್ಷ ಇಡೀ ಹೂವೆಲ್ಲ ಬಿಡುತ್ತೆ ಈ ಮಳ್ಳೆ ಹೂವು. ನೋಡಿ, ಇದು ಮಲ್ಲಿಗೆ ಗಿಡ. ಅಂದರೆ ಅದು ತುದಿನ ಚೂಟ್ ಬಿಡ್ತು ಅಂದರೆ ನಿಮಗೆ ಅದರಲ್ಲಿ ಜಾಸ್ತಿ ಬ್ರಾಂಚೆಲ್ಲ ಬರುತ್ತೆ, ಅದರಲ್ಲಿ ಹೆಚ್ಚಾಗಿ ಹೂವು ಸಹ ಬರುತ್ತೆ. ಹಂಗಾಗಿ ನಾನು ಅದು ಲಿಕ್ವಿಡ್ನ ಹಾಕ್ತಿದ್ನಲ್ಲ, ಹಂಗಾಗಿ ಅದನ್ನು ಸ್ವಲ್ಪ ಆ ತುದಿ ಎಲ್ಲನೂ ಚೂಟನ ಅಂದ್ಬಿಟ್ಟು ನಾನು ಆ ತುದಿ ಎಲ್ಲನೂ ನೋಡಿ ಈ ಥರ ಕಟ್ ಮಾಡ್ತಾ ಇದ್ದೀನಿ. ಆ ಕಟ್ ಮಾಡಿದಾಗ ಅದರಲ್ಲಿ ಹೆಚ್ಚಾಗಿ ಬ್ರಾಂಚ್ ಬಂದು ನಮಗೆ ಹೂವು ಸಹ ಸಿಗುತ್ತೆ. ಈಗ ಒಂದೊಂದೇ ಅದು ಬೆಳ್ಕೊಂಡು ಹೋಗೋಕೆ ಹಂಗೆ ಬಿಡ್ತು ಅಂದರೆ ನಮಗೆ ಹೆಚ್ಚು ಹೂವೆಲ್ಲ ಸಿಗೋದಿಲ್ಲ. ಹಂಗಾಗಿ ಅದನ್ನು ಸ್ವಲ್ಪ ಕಟ್ ಮಾಡಿದೆ ಅಷ್ಟೇ. ನೋಡಿ, ಸೇವಂತಿಗೆ ಗಿಡಗಳಿಗೂ ಅಷ್ಟೇ, ಎಲ್ಲ ಗಿಡಗಳಿಗೂ ನಾನು ಈ ಲಿಕ್ವಿಡ್ನ ಹಾಕಿದ್ದೀನಿ. ಅಂದರೆ ಹೊಸ ಫೋನಲ್ಲಿ ವಿಡಿಯೋ ಮಾಡ್ತಾ ಇರೋದು. ಅಂದರೆ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಯಾವುದೇ ರೀತಿ ಖರ್ಚಿಲ್ದಲೇ ನಾವು ಈ ಥರ ಎಲ್ಲ ಲಿಕ್ವಿಡ್ನ ಮಾಡಿ ನಾವು ಗಿಡಗಳಿಗೆ ಆರಾಮಾಗಿ ಕೊಡ್ಕೋಬೋದು. ಇನ್ನು ನೋಡಿ, ಇದು ಅಂಜೂರ ಗಿಡ, ಅದರಲ್ಲೂ ಅಷ್ಟೇ ಅವು ಅದರಲ್ಲಿ ಕಾಯೆಲ್ಲ ತುಂಬ ಚೆನ್ನಾಗಿ ಕಟ್ಟಿದೆ. ಹಂಗಾಗಿ ನಾನು ಆ ಗಿಡಕ್ಕೂ ಸಹ ಕೊಡ್ತಾ ಇದ್ದೀನಿ.
ಅಂಜೂರ ಅಂತೂ ಎಲೆಗೆ ಒಂದೊಂದು ಕಾಯಿ ಬಿಟ್ಟಿದೆ.
ನೀವು ನೋಡಿರ್ಬೋದು ನಾನು ಹಳೆ ವೀಡಿಯೋದಲ್ಲೆಲ್ಲ ನನ್ನ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬರ್ತಾ ಇರುತ್ತೆ ಅಂತ. ನಾನು ಈ ಥರ ಎಲ್ಲ ಲಿಕ್ವಿಡ್ನ ಕೊಡೋದ್ರಿಂದನೇ ನನಗೆ ಅಷ್ಟೊಂದು ಚೆನ್ನಾಗಿ ಹೂವೆಲ್ಲನೂ ಸಹ ಸಿಗೋದು. ಈ ಲಿಕ್ವಿಡ್ನ ರೆಡಿ ಮಾಡೋದಕ್ಕೆ ನೀವು ಏನು ಸಾವಿರಾರು ರೂಪಾಯಿ ದುಡ್ಡೆಲ್ಲ ಕೊಟ್ಟು ತೊಗೊಬಂದು ರೆಡಿ ಮಾಡಬೇಕು ಅನ್ನೋಂಥದ್ದು ಏನೂ ಇಲ್ಲ. ಹೆಂಗೂ ಬಾಳೆಹಣ್ಣು ಮನೆಗೆ ತಂದೇ ತರ್ತೀರಾ, ಅದು ಸಿಪ್ಪೆ ವೇಸ್ಟ್ ಅಂತಲೂ ಬಿಸಾಕಿರ್ತೀರಾ. ಮತ್ತು ಇನ್ನು ನಾನು ಅದು ಜ್ಯೂಸ್ ಮಾಡೋದ್ನಲ್ಲ, ಇದು ಕಪ್ಪು ದ್ರಾಕ್ಷಿದ್ದು, ಅದನ್ನು ವೇಸ್ಟ್ ಅಂತ ಬಿಸಾಕ್ತಾ ಇದ್ವಿ. ಅದನ್ನು ನಾನು ಸೋಸಿ ಕಲೆಕ್ಟ್ ಮಾಡಿ ಇಟ್ಟಿದ್ದೆ. ಮತ್ತು ಅದು ಇನ್ನು ಆಲೂಗೆಡ್ಡೆ ಅದು ಕೊಳ್ತೋಗಿರೋ ಅದನ್ನು ವೇಸ್ಟ್ ಅಂತ ಬಿಸಾಕ್ತೀವಿ. ಇನ್ನು ಸ್ವಲ್ಪ ಕಾಫಿ ಪೌಡ್ರು, ಇದೆಲ್ಲನೂ ನಾವು ಈ ರೀತಿ ಲಿಕ್ವಿಡ್ನ ಮಾಡಿನೂ ಸಹ ಕೊಡ್ಬೋದು. ಯಾವುದನ್ನು ವೇಸ್ಟ್ ಆಗುವಂತ ಬಿಸಾಕೋ ಬದಲು ನಾವು ಗಿಡಗಳಿಗೆ ಉಪಯೋಗಿಸ್ಕೋಬೋದು. ತುಂಬ ಜನ ಕೇಳ್ತಿದ್ದೀರಾ, ನಿಮ್ಮ ಗಿಡಗಳಿಗೆ ಯಾವ ರೀತಿ ಗೊಬ್ಬರ ಹಾಕ್ತೀರಾ, ನೀವು ಯಾವ ಗೊಬ್ಬರ ಹಾಕ್ತೀರಾ ಅಂತಲೂ ಕೇಳ್ತಾ ಇದ್ರಿ. ನಾನು ಹೆಚ್ಚಾಗಿ ಏನು ದುಡ್ಡು ಕೊಟ್ಟು ನಾನು ಗೊಬ್ಬರ ಎಲ್ಲ ತೊಗೊಂಬಂದು ಹಾಕೋದಿಲ್ಲ. ಈ ಥರ ಮನೆಯಲ್ಲೇ ವೇಸ್ಟ್ ಅಂತ ಸಿಗುತ್ತಲ್ಲ, ಆ ವೇಸ್ಟನ್ನೇ ಬಳಸ್ಕೊಂಡು ನಾನು ಗೊಬ್ಬರ ರೆಡಿ ಮಾಡಿ ಹಾಕ್ತೀನಿ. ಮತ್ತು ಈ ಥರ ಲಿಕ್ವಿಡೆಲ್ಲ ರೆಡಿ ಮಾಡಿ ಹಾಕಿನೇ ನಾನು ಹೆಚ್ಚಾಗಿ ಹೂವು, ತರಕಾರಿ ಇದೆಲ್ಲನೂ ಬೆಳ್ಕೊತೀನಿ. ಹೆಚ್ಚು ಖರ್ಚು ಮಾಡ್ದಲೇ ನಾವು ಗಾರ್ಡನ್ ಮೇಂಟೈನ್ ಮಾಡಬೇಕು ಅನ್ನೋದೇ ನನ್ನ ಆಸೆ. ಹಂಗಾಗಿ ನಾನು ಯಾವ ರೀತಿ ಗಿಡಗಳನ್ನ ಬೆಳೆಸ್ತೀನಿ ಮತ್ತು ಅದಕ್ಕೆ ಯಾವ ಗೊಬ್ಬರ ಹಾಕ್ತೀನಿ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಿದ್ದೀನಿ ಅಷ್ಟೇ.
ಇನ್ನು ಈ ಗಾರ್ಡನ್ ವೇಸ್ಟ್ ಎಲ್ಲ ಸಿಗುತ್ತೆ ನೋಡಿ, ಅದರಿಂದನೂ ಸಹ ನಾನು ಗೊಬ್ಬರ ಎಲ್ಲ ರೆಡಿ ಮಾಡಿಕೊಂಡು ಹಾಕ್ತೀನಿ. ಅದನ್ನು ನಾನು ಯಾವ ರೀತಿ ಗೊಬ್ಬರ ಮಾಡ್ತೀನಿ ಅನ್ನೋದ್ರ ಬಗ್ಗೆನೂ ನಾನು ಅದು ವಿಡಿಯೋ ಹಾಕಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ನೋಡಬೇಕು ಅನ್ನೋ ಅಂಥ ಆಸಕ್ತಿ ಇರೋರು ನೀವು ಅದು ವಿಡಿಯೋ ಚೆಕ್ ಮಾಡಿನೂ ಸಹ ನೀವು ನೋಡ್ಬೋದು. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.